Koo Koo TV. Lulu, Aarav, Kiara ಮತ್ತೆ ಬಬ್ಲು ಏಲಿಯನ್ ಊರಲ್ಲಿ ಮಜಾ ಮಾಡ್ತಿದ್ರು. ಚಂದ್ರನ ಗುರುತ್ವಾಕರ್ಷಣೆ ತುಂಬಾನೇ ಕಮ್ಮಿ. ಆಗ ಇವ್ರು ಒಂದ್ಸಲ ಜಂಪ್ ಮಾಡಿದ್ರೆ 10 ಅಡಿ ಮೇಲ್ ಹೋಗ್ತಿದ್ರು.
ಲೂಲು, ನಿಮಗೆ ಮೇಲೋಗೋದಕ್ಕೆ ಮೆಟ್ಲು ಬೇಡ ಅಂತ ಅನ್ಸುತ್ತೆ. ಹಾಗೆ ಜಂಪ್ ಮಾಡ್ತಾ ಜಂಪ್ ಮಾಡ್ತಾ ಹೋಗ್ಬಿಡ್ತೀರಾ.
ಬನ್ನಿ, ನಾನು ನಿಮ್ಗೆ ಪುಟ್ಟ ಪುಟ್ಟ ಬೆಟ್ಟಗಳನ್ನ ತೋರಿಸ್ತೀನಿ.
ಆಗ ಲೂಲು ಎಲ್ರನ್ನೂ ಕರ್ಕೊಂಡು ಚಿಕ್ಕ ಚಿಕ್ಕ ಬೆಟ್ಟಗಳ ಮಧ್ಯೆ ಕರ್ಕೊಂಡು ಹೋಗ್ತಾನೆ. ಮತ್ತೆ ಅಲ್ಲಿ ಅವರು ತುಂಬಾನೇ ಕುಣಿದಾಡ್ತಿರ್ತಾರೆ, ಆಟ ಆಡೋದಕ್ಕೂ ಶುರು ಮಾಡ್ತಾರೆ. ಇವ್ರು ಆಟ ಆಡ್ತಾ ಆಟ ಆಡ್ತಾ ತುಂಬಾನೇ ದೂರ ಹೋಗ್ತಾರೆ. ಮತ್ತೆ ರಾತ್ರಿ ಕೂಡ ಆಗುತ್ತೆ.
ನೀವೀಗ ಸುಸ್ತಾಗಿದ್ದೀರಾ ಅನ್ಸುತ್ತೆ.
ಹೌದು ಲೂಲು, ಸುಸ್ತಾಗೋದ್ರ ಜೊತೆ ಹಸಿವು ಕೂಡ ಆಗ್ತಿದೆ.
ಏನ್ ತಿಂತೀಯಾ?
ಮಂಚೂರಿಯನ್ ಬೌಲ್ಸ್ ಕೊಡಿಸ್ತೀಯಾ?
ನಾವು ಚಂದ್ರನ್ ಮೇಲೆ ಬಂದಿರೋದು, ಚೈನಾಗಲ್ಲ. ಮಂಚೂರಿಯನ್ ಬೋಲ್ ಬೇಕಂತೆ ಇವಳಿಗೆ.
ನಿಮ್ಗೋಸ್ಕರ ನಾನು ಅದಕ್ಕಿಂತ ಟೇಸ್ಟಿಯಾಗಿರೋ ಏಲಿಯನ್ ಕೇಕ್ನ ತಗೊಂಡ್ ಬರ್ತೀನಿ.
ಲೂಲು ಎಲ್ರಿಗೋಸ್ಕರ ಕೇಕ್ ತರೋದಕ್ಕೆ ಅಂತ ಹೋಗ್ತಾನೆ. ಮತ್ತೆ ಅಲ್ಲಿಗೆ ಡಿಟೆಕ್ಟಿವ್ ಏಜೆನ್ಸಿ ಆಫೀಸರ್ಸ್ ಕೂಡ ಬರ್ತಾರೆ. ಮತ್ತೆ ಅವರು ಇವರನ್ನ ಹಿಡ್ಕೋತಾರೆ. ಮತ್ತೆ ಇದನ್ನ ನೋಡಿ ಆರೋ, ಕಿಯಾರಾ ಮತ್ತೆ ಬಬ್ಲು ಓಡ್ತಾರೆ. ಇವರು ಮುಂದೆ ಮುಂದೆ ಓಡ್ತಿದ್ರೆ ಡಿಟೆಕ್ಟಿವ್ ಆಫೀಸರ್ ಕೂಡ ಬರ್ತಿರ್ತಾರೆ.
ಬಬ್ಲು ಅಂಕಲ್, ಆರವ್ ನೋಡಿ ಹೇಗ್ ಬಿದ್ದೋಗ್ಬಿಟ್ಟ.
ಹಿಂದೆ ನೋಡಿ, ನಿಮ್ಮನ್ನೆಲ್ಲ ಹಿಡಿಯೋದಕ್ಕೋಸ್ಕರ ಪೊಲೀಸ್ನವರು ಬಲೆನ ಬಿಡ್ತಾ ಇದ್ದಾರೆ.
ಅವರೆಲ್ಲರೂ ಪೊಲೀಸ್ ಅವ್ರಿಗೆ ತುಂಬಾನೇ ಆಟ ಆಡಿಸ್ತಾರೆ. ಕೊನೆಗೆ ಒಂದು ಗುಹೆ ಹತ್ರ ಬಂದು ಸಿಗಾಕೊಳ್ತಾರೆ. ಮತ್ತೆ ಪೊಲೀಸ್ ಇವರನ್ನ ಹಿಡ್ದಾಕ್ತಾರೆ.
ಟ್ವಿಂಕಲ್ ಟ್ಯಾಂಕ್ ಟ್ವಿಂಕಲ್ ಟ್ಯಾಂಕ್, ನಮ್ಮನ್ನ ಯಾಕೆ ಹಿಡಿತಾ ಇದ್ದೀರಾ? ಮಚ್ ಮಚ್, ಗುಲಾಬ್ ಗುಲಾಬ್, ಚಮ್ಕೂಡ.
ನನ್ಗೇನು ಅರ್ಥ ಆಗ್ತಿಲ್ಲ. ಬಬ್ಲು, ಕಿಯಾರಾ, ಆವನ್ ಇವರೆಲ್ಲರನ್ನು ಬಂದಿ ಮಾಡಿ ಏಲಿಯನ್ ಪೊಲೀಸ್ ಕರ್ಕೊಂಡು ಹೋಗ್ತಾರೆ. ಪೊಲೀಸ್ ಈ 4 ಜನನ್ನ ಕೂಡ ಲಾಕಪ್ಗಾಕ್ತಾರೆ.
ನಮ್ಮನ್ ಯಾಕೆ ಲಾಕಪ್ ಹಾಕಿದ್ದೀರಾ?
ಪೊಲೀಸ್ ಅದನ್ನ ಕೇಳಿಸ್ಕೊಂಡು ಏನ್ ಕೂಡ ರಿಪ್ಲೈ ಮಾಡಲ್ಲ. ಇವಾನ್, ಒಂದ್ ನಿಮಿಷ, ನಾನ್ ಜೋರಾಗಿ ಹೇಳ್ತೀನಿ, ಅವಾಗ ಕೇಳಿಸ್ಬೋದು.
ಇದು ಇಂಡಿಯಾ ಅಲ್ಲ, ಚಂದ್ರ. ಇದು ಏಲಿಯನ್. ಇವ್ರಿಗೆ ನಮ್ ಭಾಷೆ ಅರ್ಥ ಆಗಲ್ಲ.
ಏನ್ ಹೇಳ್ತಿದ್ಯಾ?
ಎಲ್ಲಿವರೆಗೂ ಲೂಲು ಬರೋದಿಲ್ವೋ ಅಲ್ಲಿವರೆಗೂ ನಾವು ಹೊರಗಡೆ ಹೋಗಕ್ಕಾಗಲ್ಲ. ನಾನೀಗ ನನ್ನ ಜಾದುವಿಂದಾಗಿ ಪೊಲೀಸಿಗೆ ತಿನ್ನಿಸ್ತೀನಿ ಜಟ್ಕಾ. ಎಂತ ಜಾದು ಮಾಡಿ ಅಂದ್ರೆ ನಾವಿಲ್ಲಿಂದ ಮಾಯ ಆಗ್ಬೇಕು.
ಬಬ್ಲು ಜಾದು ಮಾಡ್ತಾನೆ, ಅದು ಅಷ್ಟು ಕೆಲ್ಸ ಮಾಡಲ್ಲ. ಆಗ ಆರವ್ನ ಶರ್ಟ್ ಬಿಚ್ಚಿ ಗಾಳಿಗಾಡ್ತಾ ಇರುತ್ತೆ.
ಅಂಕಲ್, ನೀವಿದೇನ್ ಮಾಡ್ತಾ ಇದ್ದೀರಾ? ಪುಟ್ಟ, ನನಗನ್ಸುತ್ತೆ ಚಂದ್ರನ್ ಮೇಲೆ ಬಂದಿದ್ ಕೂಡ್ಲೆ ನನ್ ಜಾದು ಕೆಲಸ ಮಾಡ್ತಿಲ್ಲ ಅಂತ. ನಾನೀಗ ಮತ್ತೆ ಮಾಡ್ತೀನಿ. ಬೇಡ, ಮತ್ತೆ ಮಾಡ್ಬೇಡಿ. ಈ ಸಲ ಏನಾದ್ರೂ ನನ್ನ ಪ್ಯಾಂಟ್ ಬಿಚ್ಚೋದ್ರೆ ಕಷ್ಟ. ಈ ಲೂಲು ಯಾವಾಗ ಬರ್ತಾನಪ್ಪ ದೇವ್ರೇ?
ಲೂಲು ತನ್ನ ಗೆಳೆಯರಿಗೋಸ್ಕರ ಕೇಕನ್ನ ತಗೊಂಡ್ ಬಂದಿರ್ತಾನೆ. ಆದ್ರೆ ಆ ಜಾಗದಲ್ಲಿ ಯಾರು ಕಾಣಿಸೋದಿಲ್ಲ.
ಇವರೆಲ್ಲ ಎಲ್ಲಿಗೋದ್ರು? ಇವ್ರಿಗೆ ನಮ್ಮೂರಿನ ಬಗ್ಗೆ ಏನೂ ಗೊತ್ತಿಲ್ಲ. ಎಲ್ಲಾದ್ರೂ ಇವರು ಕಳೆದೋದ್ರಾ? ಆರವ್, ಇವಾನ್, ಕಿಯಾರಾ, ನಾನವ್ರನ್ನ ಹುಡುಕ್ಬೇಕು. ಅಲ್ಲ, ಇವ್ರು ಎಲ್ಲೋಗಿದ್ದಾರೆ ಅಂತ.
ಲೂಲು ಯೋಚನೆ ಮಾಡ್ತಾನೆ, ಏಲಿಯನ್ಸ್ಗಳಿಗೆ 3 ಬೆರಳಿರುತ್ತಲ್ವಾ, ಆದ್ರೆ ಮನುಷ್ಯರ ಕಾಲ್ ಬೆರಳಲ್ಲಿ 5 ಇರುತ್ತೆ. ಆಗ ಏಲಿಯನ್ 5 ಬೆರಳಿನ ಹೆಜ್ಜೆ ಗುರುತನ ನೋಡ್ತಾನೆ. ಆಗ ಅವನು ಆ ಹೆಜ್ಜೆ ಗುರುತನ ಫಾಲೋ ಮಾಡೋದಕ್ ಶುರು ಮಾಡ್ತಾನೆ. ಆಗ ಅವನು ಹೆಜ್ಜೆ ಗುರುತನ ಹಿಂಬಾಲಿಸ್ಕೊಂಡು ಪೊಲೀಸ್ ಸ್ಟೇಷನ್ಗೆ ತಲುಪ್ತಾನೆ. ಆಗ ಅವನ ಗೆಳೆಯರು ಲಾಕಪ್ ಅಲ್ಲಿ ಬಂದಿಯಾಗಿರ್ತಾರೆ. ಲೂಲು ಅವ್ರತ್ರ ಹೋಗ್ತಾನೆ.
ನೀವು ಇಲ್ಲಿಗೆ ಹೇಗ್ ಬಂದ್ರಿ?
ನಾವೇನು ಬಂದಿಲ್ಲ, ನಮ್ಮನ್ನ ಪೊಲೀಸ್ ಕರ್ಕೊಂಡ್ ಬಂದಿದ್ದಾರೆ.
ಲೂಲು, ನಮ್ಮನ್ನ ಇಲ್ಲಿಂದ ಕರ್ಕೊಂಡೋಗು ಬೇಗ, ನಾವಿಲ್ಲಿಂದ ಹೋಗ್ಬೇಕು, ಮನೇಲೆಲ್ಲ ಹುಡುಕ್ತಾ ಇರ್ತಾರೆ.
ನಾನು ಈಗಲೇ ಪೊಲೀಸ್ ಹತ್ರ ಮಾತಾಡ್ಕೊಂಡ್ ಬರ್ತೀನಿ.
ಲೂಲು ಪೊಲೀಸ್ ಹತ್ರ ಮಾತಾಡೋದಕ್ ಹೋಗ್ತಾನೆ. ಪೊಲೀಸವರು ಲೂಲು ಹತ್ರ ಮಾತಾಡಿದಾದ್ಮೇಲೆ ಲಾಕಪ್ ಇಂದ ಅವರನ್ನ ಹೊರಗಡೆ ಬಿಡ್ತಾರೆ.
ಸಾರಿ, ಇದೆಲ್ಲ ನನ್ನಿಂದಾಗಿನೇ ಆಗಿದ್ದು. ನಾನ್ ನಿಮ್ ಜೊತೆ ಇರ್ಲಿಲ್ವಲ್ಲ, ಅದಕ್ಕೆ ಪೊಲೀಸ್ನವರು ನಿಮ್ಮನ್ನ ಕರ್ಕೊಂಡು ಹೋಗಿದ್ದು.
ನೀನ್ ಯಾಕೆ ಸಾರಿ ಕೇಳ್ತೀಯಾ? ನಮ್ಗೋಸ್ಕರ ತಾನೇ ನೀನ್ ಕೇಕ್ ತೊಗೊಂಬರಕ್ ಹೋಗಿದ್ದು. ಆದ್ರೆ ನಮಗ್ ಹೇಳು, ಈ ಪೊಲೀಸ್ನವ್ರು ಯಾಕೆ ನಮ್ಮನ್ನ ಹಿಡ್ದಿದ್ದು?
ತುಂಬಾ ಜನ ಮಾನವರು ಮಿಷಿನ್ಗೋಸ್ಕರ ಇಲ್ಲಿಗೆ ಬರ್ತಾರೆ, ನಮ್ಮೆಲ್ಲ ಸೀಕ್ರೆಟ್ಸ್ನ ತಿಳ್ಕೊಂಡು ಹೊಟ್ಟೋಗ್ತಾರೆ. ಅದಕ್ಕೆ ನಮ್ಮ ಪೊಲೀಸ್ ಮನುಷ್ಯರನ್ನ ನೋಡಿದ್ರೆ ಹಿಡ್ದಾಕ್ಬಿಡ್ತಾರೆ. ನೀವು ನನ್ನ ಗೆಳೆಯರಾಗಿರೋದ್ರಿಂದ ಪೊಲೀಸ್ನವರು ನಿಮ್ಮನ್ನ ಬಿಟ್ಬಿಟ್ರು ಅಷ್ಟೇ.
ತುಂಬಾ ಹಶ್ವಾಗ್ತಿದೆ, ಮೊದ್ಲು ನೀನ್ ತಂದಿರೋ ಕೇಕನ್ನ ನಮಗ್ ತಿನ್ನೋದಕ್ ಕೊಡು. ಎಲ್ರೂ ಏಲಿಯನ್ ತಂದಿರೋ ಕೇಕನ್ನ ತಿಂತಾರೆ. ಲೂಲು, ನೀನ್ ತಂದಿರೋ ಕೇಕು ತುಂಬಾ ರುಚಿಯಾಗಿದೆ.
ಆ, ತುಂಬಾ ರುಚಿಯಾಗಿದೆ. ಭೂಮಿ ಮೇಲೆ ಏನಾದ್ರೂ ಇಂಥ ಕೇಕ್ ಸಿಕ್ಕಿದ್ರೆ ನಾನು ಡೈಲಿ ನನ್ನ ಬರ್ಡೇ ಮಾಡ್ಕೋತೀನಿ.
ನಾವೀಗ ನಮ್ಮ ಮನೆಗೆ ಹೋಗ್ಬೇಕು ಅಂತ ಅನ್ಸುತ್ತೆ. ಹಾ, ಮನೆಯವರು ಕೂಡ ಹುಡುಕ್ತಾ ಇರ್ತಾರೆ.
ಇವರೆಲ್ರೂ ಆಗ ಜಾದುವಿನ ಟ್ರೈನ್ ಹತ್ರ ಬರ್ತಾರೆ. ಆರವ್, ಈವಾನ್, ಕಿಯಾರಾ ಮತ್ತೆ ಬಬ್ಲು ಟ್ರೈನ್ನ ಹತ್ಕೋತಾರೆ. ಆದ್ರೆ ಎಲ್ರೂ ತುಂಬಾನೇ ಎಮೋಷನಲ್ ಆಗ್ತಾರೆ.
ಬಾ, ನೀನು ಬಾ, ನಮ್ಮನೇಲಿ ನೀನು ಇರು, ನಾವಲ್ಲಿ ಆಟಾಡೋಣ, ಮಜಾ ಮಾಡೋಣ.
ನಾನು ನಿಮ್ ಜೊತೆ ಬರೋದಕ್ಕಾಗೋದಿಲ್ಲ. ನಾನೇನಾದ್ರೂ ನೆಕ್ಸ್ಟ್ ಟೈಮು ಭೂಮಿ ಮೇಲೆ ಬಂದ ಮೇಲೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ.
ಬಬ್ಲು ಟ್ರೈನ್ ಹೊರಡೋದಕ್ಕೆ ಮಂತ್ರನ ಜಪಿಸ್ತಾರೆ.
ಒಂದೇ ಜಟ್ಕ ಜಾದುವಿನ ಮಟ್ಕ.
ಬಬ್ಲುವಿನ ಮಂತ್ರ ತಪ್ಪಾಗುತ್ತೆ. ಆಗ ಆ ಟ್ರೈನ್ ಮಾಯವಾಗುತ್ತೆ.
ಓ, ಚಂದ್ರನ್ ಮೇಲೆ ಬಂದ ಕೂಡ್ಲೆ ನನ್ನ ಜಾದು ಕೆಲ್ಸನೇ ಮಾಡ್ತಿಲ್ಲ. ಇನ್ನೊಂದ್ಸಲ ನಾನು ಪ್ರಯತ್ನ ಪಡ್ತೀನಿ. ಮಾಡ್ಬೇಡಿ ಅಂಕಲ್, ಈಗ ಟ್ರೈನ್ ಮಾಯ ಆಗಿದೆ. ನಾವೇ ಏನಾದ್ರೂ ಮಾಯ ಆದ್ರೆ? ಹಾಗಾದ್ರೆ ನಾವು ಮನೆಗೆ ಹೇಗೆ ಹೋಗೋದು?
ನೀವು ನಿರಾಶರಾಗಬೇಡಿ. ನಾನು ನಿಮ್ಗೋಸ್ಕರ ಒಂದು ಸ್ಪೆಷಲ್ ಸ್ಪೇಸ್ ಕ್ರಾಫ್ಟ್ ಮಾಡ್ತೀನಿ. ಅದು ನಿಮ್ಮನ್ನ ಭೂಮಿ ಮೇಲೆ ಕರ್ಕೊಂಡು ಹೋಗುತ್ತೆ.
ನಿನಗೆ ಸ್ಪೇಸ್ ಕ್ರಾಫ್ಟ್ ಮಾಡೋದಕ್ಕೆ ಬರುತ್ತಾ?
ಹಾ, ಬರುತ್ತೆ. ಅದು ನಿನ್ಗೆ ಇಷ್ಟು ಚಿಕ್ಕ ವಯಸ್ಸಲ್ಲೇ? ಹಾ, ನಮ್ಗೆ ಟೀಚರ್ ಹೇಳ್ಕೊಟ್ಟಿದ್ದಾರೆ.
ನಮ್ಗಂತೂ ಇದ್ರ ಬಗ್ಗೆ ನಮ್ಮ ಟೀಚರ್ಗಳು ಏನೂ ಹೇಳ್ಕೊಟ್ಟಿಲ್ಲ.
ಲೂಲು ಇವರೆಲ್ಲರನ್ನು ಫೇಸ್ ಕ್ರಾಫ್ಟ್ ಫ್ಯಾಕ್ಟ್ರಿ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಹೋಗಿ ನೋಡ್ದಾಗ ಒಂದು ವಿಶಾಲವಾದ ಹೊಳೆಯುವ ಕಂಬ ಇರುತ್ತೆ. ಅದು ಕ್ರಿಸ್ಟಲ್ ತರ ಕಾಣ್ತಿರುತ್ತೆ. ಮತ್ತೆ ರಾತ್ರಿ ಅದು ನಕ್ಷತ್ರದ ಬೆಳಕಲ್ಲಿ ಹೊಳಿತಿರುತ್ತೆ. ಫ್ಯಾಕ್ಟ್ರಿಲಿ ಗುರುತ್ವಾಕರ್ಷಣೆ ಕಮ್ಮಿ ಇರೋದ್ರಿಂದ ಮಷಿನ್ ಮತ್ತೆ ಏಲಿಯನ್ ಗಾಳಿಲಿ ತೇಲ್ತಾ ಇರುತ್ತೆ. ಲೂಲು ಆ ಸಮಯದಲ್ಲಿ ಒಂದು ಚಿಕ್ಕ ಫೇಸ್ ಕ್ರಾಫ್ಟ್ ಮಾಡ್ಬಿಡ್ತಾನೆ.
ಇಲ್ಲಿದೆ ನೋಡಿ ನಿಮ್ಮ ಫೇಸ್ ಕ್ರಾಫ್ಟ್. ನೀವಿದ್ರ ಮೇಲೆ ಕುತ್ಕೊಂಡು ಆರಾಮಾಗಿ ಭೂಮಿ ಮೇಲೆ ಹೋಗ್ಬೋದು.
ನಾನಿದನ್ನ ತಗೊಂಡು ಹೋಗ್ಬೋದು, ಆದ್ರೆ ಇದನ್ನ ನಿನ್ಗೆ ಹೇಗೆ ಕೊಡೋದು ನಾನು?
ಇದನ್ನ ನನಗೆ ಕೊಡೋದ್ ಬೇಕಾಗಿಲ್ಲ, ಇದನ್ನ ನಾನು ನಿಮಗ್ ಕೊಡ್ತಿರೋ ಗಿಫ್ಟು.
ನಮ್ಗೋಸ್ಕರ ಇಷ್ಟು ದೊಡ್ಡ ಗಿಫ್ಟಾ?
ಇನ್ಮೇಲೆ ನಾನು ಸೈಕಲಲ್ಲ, ಈ ಸ್ಪೇಸ್ ಕ್ರಾಫ್ಟಿಂದಾನೇ ನಾನು ಸ್ಕೂಲ್ಗೆ ಹೋಗ್ತೀನಿ.
ಫೇಸ್ ಕ್ರಾಫ್ಟ್ ಅನ್ನು ನೋಡಿ ಎಲ್ರೂ ತುಂಬಾನೇ ಖುಷಿ ಪಡ್ತಾರೆ. ಆರವ್, ಕಿಯಾರ ಮತ್ತೆ ಬಬ್ಲು ಅದ್ರ ಒಳಗಡೆ ಕುತ್ಕೋತಾರೆ. ಮತ್ತೆ ಅವರು ತಮ್ಮ ಮನೆಗೆ ಹೊರಡ್ತಾರೆ. ರಾತ್ರಿ ಸಮಯ, ಇಡೀ ಹಳ್ಳಿ ಕತ್ತಲೆಯಿಂದ ಕೂಡಿರುತ್ತೆ. ಎಲ್ರೂ ಕೂಡ ನಿದ್ದೆ ಮಾಡ್ತಾ ಇರ್ತಾರೆ. ಆಗ ಸಡನ್ ಆಗಿ ಒಂದು ಜೋರು ಶಬ್ದ ಕೇಳಿಸ್ತಾ ಇರುತ್ತೆ. ಆಗ ಎಂತ ಬೆಳಕು ಬರುತ್ತೆ ಅಂದ್ರೆ ರಾತ್ರಿ ಕೂಡ ಹಗಲಾಗಿ ಕ್ರಿಯೇಟ್ ಆಗುತ್ತೆ. ಅದನ್ನ ನೋಡಿ ಎಲ್ರೂ ಹೆದ್ದೇಳ್ತಾರೆ. ಎಲ್ರೂ ಕೂಡ ಹೊರಗಡೆ ಬಂದ್ ನೋಡ್ತಾರೆ. ಆಗ ಸ್ಪೇಸ್ ಕ್ರಾಫ್ಟ್ ಲ್ಯಾಂಡ್ ಆಗಿರುತ್ತೆ. ಮತ್ತೆ ಆ ಸ್ಪೇಸ್ ಕ್ರಾಫ್ಟ್ ಅಲ್ಲಿ ಆರೋ, ಬಬ್ಲು ಮತ್ತೆ ಕಿಯಾರ ಕೆಳಗಡೆ ಇಳಿತಾರೆ. ಇಡೀ ಹಳ್ಳಿಯ ಜನ ಆಶ್ಚರ್ಯಗೊಳ್ತಾರೆ. ಮತ್ತೆ ಆರೋ ಎಲ್ರಿಗೂ ಏನ್ ನಡೀತು ಅಂತ ಹೇಳ್ತಾನೆ. ಅದನ್ನೆಲ್ಲ ಕೇಳಿ ತುಂಬಾನೇ ಖುಷಿ ಆಗ್ತಾರೆ.
Koo Koo TV.